ಯುಪಿಯ ಪ್ರಯಾಗ್ರಾಜ್ನಲ್ಲಿ ಜನವರಿ 13ರಂದು ಜನವರಿ 26ರವರೆಗೆ ಮಹಾಕುಂಭ ಮೇಳ ನಡೆಯಲಿದೆ. ಇದಕ್ಕಾಗಿ ಉತ್ತರ ಪ್ರದೇಶದ ಸರ್ಕಾರ ಸಿದ್ಧತೆ ನಡೆಸಿದೆ. ಮತ್ತೊಂದು ಕಡೆ ಮೇಳದಲ್ಲಿ ಪಾಲ್ಗೊಳ್ಳೋದಕ್ಕೆ ಸಾವಿರಾರು ಸಾಧು ಸಂತರು ಪ್ರಯಾಗ್ರಾಜ್ಗೆ ಆಗಮಿಸಲಾರಂಭಿಸಿದ್ದಾರೆ. ಅದರಲ್ಲೂ ನಾಗಸಾಧುಗಳು ಕೂಡ ಆಗಮಿಸ್ತಾ ಇದ್ದು, ಇವರಿಗೆ ನೂರಾರು ಭಕ್ತರು ಸಾಥ್ ನೀಡ್ತಾ ಇದ್ದಾರೆ. ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿ ಇರುವ ಖ್ಯಾತ ಅರುಳಮಿಗು ಅಣ್ಣಾಮಲೈಯಾರ ದೇವಸ್ಥಾನದಲ್ಲಿ ಈಗ ಕಂಡು ಕೇಳರಿಯದಷ್ಟು ಭಕ್ತರ ದಂಡು ಸೇರಿದೆ. ರಜೆ ದಿನವಾಗಿದ್ದರಿಂದ ತಮಿಳುನಾಡಿನ ಭಕ್ತರ ಜೊತೆಗೆ ಆಂಧ್ರ, ತೆಲಂಗಾಣ, ಕರ್ನಾಟಕ ಮತ್ತು ಕೇರಳದ ಭಕ್ತರು ಆಗಮಿಸಿದ್ದಾರೆ. ಪೊಲೀಸರ ನಿಯಂತ್ರಣಕ್ಕೂ ಬಾರದಷ್ಟು ಭಕ್ತರು ಜಮಾವಣೆಯಾಗಿದ್ದಾರೆ. ಡ್ರೋನ್ ಕ್ಯಾಮೆರಾದಲ್ಲಿ ದೇವಸ್ಥಾನ ಮತ್ತು ನೆರೆದ ಭಕ್ತರ ದೃಶ್ಯ ಸೆರೆಯಾಗಿದೆ. ದೇಗುಲದ ಹುಂಡಿಗೆ ಬಿದ್ದ ತನ್ನ ಐಫೋನ್ ಹಿಂತಿರುಗಿಸುವಂತೆ ಭಕ್ತನೊಬ್ಬ ಮನವಿ ಮಾಡಿದ್ದಾನೆ. ಆದರೆ ದೇವಸ್ಥಾನ ಮಂಡಳಿ ಈ ಮನವಿಯನ್ನ ನಿರಾಕರಿಸಿದೆ. ಚೆನ್ನೈ ಸಮೀಪದ ಅರುಲ್ಮಿಗು ಕಂದಸ್ವಾಮಿ ದೇವಸ್ಥಾನದಲ್ಲಿ ಘಟನೆ ನಡೆದಿದೆ. ಭಕ್ತ ದಿನೇಶ್ ಎಂಬಾತ ಕಾಣಿಕೆ ಸಲ್ಲಿಸ್ತಾ ಇದ್ದಾಗ ಜೇಬಿನಿಂದ ಐಫೋನ್ ಹುಂಡಿಗೆ ಬಿದ್ದಿದೆ. ಬಳಿಕ ತನ್ನ ಐಫೋನ್ ನೀಡುವಂತೆ ಮನವಿ ಮಾಡಿದ್ದಾನೆ. ಆದರೆ ಆಡಳಿತ ಮಂಡಳಿ ಫೋನ್ ದೇವಸ್ಥಾನದ ಆಸ್ತಿ ಅಂತ ಹೇಳಿದೆ. ಆಂಧ್ರಪ್ರದೇಶದಲ್ಲಿ ಗೆದ್ದು ಗದ್ದುಗೆಗೆ ಏರಿರುವ ತೆಲುಗು ದೇಶಂ ಪಕ್ಷ ಉತ್ತರದತ್ತ ದಾಂಗುಡಿ ಇಡ್ತಾ ಇದೆ. ಎನ್ ಚಂದ್ರಬಾಬು ನಾಯ್ಡು ನೇತೃತ್ವದ ಟಿಡಿಪಿ ಕಣ್ಣು ದೆಹಲಿ ವಿಧಾನಸಭೆಯ ಚುನಾವಣೆಯ ಮೇಲೆ ನೆಟ್ಟಂತಿದೆ. ಹೀಗಾಗಿ ರಾಜಧಾನಿ ದೆಹಲಿಯಲ್ಲಿ ತೆಲುಗು ದೇಶಂ ಪಕ್ಷ ತನ್ನ ಕಚೇರಿ ಆರಂಭಿಸಿದ್ದು, ಪಕ್ಷದ ಸದಸ್ಯತ್ವ ಅಭಿಯಾನ ಆರಂಭಿಸಿದೆ. ದೆಹಲಿಯಲ್ಲಿ ಇರುವ ತೆಲುಗು ಮೂಲದವರು ಮತ್ತು ದಕ್ಷಿಣ ಭಾರತೀಯ ಮತದಾರರ ಮೇಲೆ ಟಿಡಿಪಿ ಕಣ್ಣಿಟ್ಟಂತಿದೆ. ಕುವೈತ್ ಪ್ರವಾಸ ಮುಗಿಸಿದ ಪ್ರಧಾನಿ ಮೋದಿ ನಿನ್ನೆ ರಾತ್ರಿ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ದೆಹಲಿಯ ಪಾಲಮ್ ಏರ್ಬಸ್ಗೆ ಬಂದಿಳಿದಿದ್ದಾರೆ. ಇದಕ್ಕೂ ಮುನ್ನ ಪ್ರಧಾನಿ ಮೋದಿ ಅವರು ಕುವೈತ್ನ ಶೇಖ್ ಸೇರಿದಂತೆ ಹಲವಾರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳ ಜೊತೆ ಪ್ರತ್ಯೇಕ ಮಾತುಕತೆ ನಡೆಸಿದ್ದಾರೆ.